ಹಾಯ್ ಹಲೋ ಎಲ್ಲ ಪ್ರೀತಿಯ ಸ್ವಚ್ಛ ಮನಸ್ಸಿನ ಕನ್ನಡಿಗರಿಗೆ Suddi Cycle ಚಾನಲ್ಗೆ ಸ್ವಾಗತ. ಏನ್ ವಿಡಿಯೋ ಮಾಡಕ್ ಬಂದಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ಒಂದು ಒಳ್ಳೆ ವಿಡಿಯೋ ಮಾಡಕ್ಕೆ ಬಂದಿದ್ದೀನಿ. ಏನು ಅಂತ ಅಂದ್ರೆ, ಈ ಮಂತು ಫೆಬ್ರವರಿ ಅನ್ನೋದು ಪ್ರತಿಯೊಬ್ಬರಿಗೂ ವಿಶೇಷ. ಯಾರಿಗ್ ವಿಶೇಷ ಅಂದ್ರೆ ಲವರ್ಸ್ಗಂತೂ ಸಿಕ್ಕಾಪಟ್ಟೆ ವಿಶೇಷ. ಆದ್ರೆ ಇನ್ ಕೆಲವ್ರಿಗೆ ವಿಶೇಷತೆ ಅಲ್ಲ, ತುಂಬಾನೇ ಬೇಜಾರಲ್ಲಿರ್ತಾರೆ. ಅಂತ ಹುಡುಗರನ್ನ ನಾವು ಮಾತಾಡ್ಸೋಣ ಅಂತ ಬಂದಿದ್ದೀವಿ. ನೀವೆಲ್ಲರೂ ಆಲ್ಮೋಸ್ಟ್ ಅಲ್ಲಿ ನೋಡಿರ್ತೀರಾ, ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಈ ಹುಡುಗಿರ್ ಬಗ್ಗೆ, ಈ ಲವ್ ಬಗ್ಗೆ ತುಂಬಾನೇ ಆ, ಹೇಳೋದು ಮಾತಾಡೋದು ಅಂದ್ರೆ ನಮ್ ಕೋಟೆ ಹುಡುಗ. ಇವತ್ತು ಅವರು ಲವ್ ಬಗ್ಗೆ, ಈ ವರ್ಷದ ವ್ಯಾಲೆಂಟೈನ್ಸ್ ಡೇ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಹಾಯ್ ಪ್ರಸಾದ್.
Hi bro.
ಕೋಟೆ ಹುಡುಗ ಪ್ರಸಾದ್ ಅವರು ನಮ್ ಜೊತೆ ಇದ್ದಾರೆ. ಈ ವರ್ಷ ಆ, ಫೆಬ್ರವರಿ ಹದಿನಾಲ್ಕು ಅಂದ್ರೆ ನಿಮ್ಗೆ ಏನ್ ನೆನಪಾಗುತ್ತೆ?
ಹಾ, ಏನ್ ನೆನಪಾಗ್ತಾರೆ? ಪಾರ್ಕಲ್ಲಿ ಕೂತ್ಕೊಂಡು ಪದೇ ಪ್ರೇಮಿಗಳು ನೆನಪಾಗ್ತಾರೆ ಗುರು. ಮತ್ತೆ ಆ, ನಮ್ಮಂತ ಸಿಂಗಲ್ಸ್ಗಳಿಗೆ ನೆನಪಾಗೋದು ಆ ಹುತಾತ್ಮರ ದಿನ. ಅವತ್ತು ತುಂಬಾ ಸೈನಿಕರು ಮರಣ ಹೊಂದಿದ ದಿನ ಅಂತ ನಮ್ಮಂತ ಸಿಂಗಲ್ಸ್ಗಳಿಗೆ ನೆನಪಾಗುತ್ತೆ. ಲವರ್ಸ್ ಇರೋರಿಗೆಲ್ಲ ಅವ್ರ ಲವರ್ಸ್ಗಳು ನೆನಪಾಗ್ತಾರೆ ಬ್ರದರ್.
ಫೆಬ್ರವರಿ ಹದಿನಾಲ್ಕು ವ್ಯಾಲೆಂಟೈನ್ಸ್ ಡೇ ಅಂತ ಹೇಳ್ತಾರೆ. ನೀವು ವ್ಯಾಲೆಂಟೈನ್ಸ್ ಡೇ ಯಾವ ವರ್ಷನೂ ಮಾಡಿಲ್ವಾ?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ವರ್ಷ ಪೂರ್ತಿ ಲವ್ ಮಾಡ್ತಾರೆ ಹುಡುಗಿರು ನಮ್ಮನ್ನ. ಏನು ಫೆಬ್ರವರಿ ಬಂದ ತಕ್ಷಣ ಯಾರು ಜಾಸ್ತಿ ಖರ್ಚು ಮಾಡ್ತಾರೆ ಅವ್ರ ಜೊತೆ ಓಡ್ಬಿಡ್ತಾರೆ ಗುರು. ಇದು ನಮ್ಮ ಜೀವನ ಆಗೈತೆ.
ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ನೀವು ಪ್ರತಿಯೊಂದು ವಿಡಿಯೋದಲ್ಲಿ ನೋಡ್ಬೇಕಾದ್ರೂ ಯಾಕೆ ಬರೀ ಹುಡುಗಿಯರ ಬಗ್ಗೆ ಅದೇ ತರನೇ ಮಾತಾಡ್ತೀರಾ?
ಏನಂದೆ ಇನ್ನೊಂದ್ಸಲ ಹೇಳು.
ಆ ಬ್ರದರ್, ಈಗಿನ ಕಾಲದಲ್ಲಿ ಪ್ರೀತಿ ಅಂದ್ರೆ ಏನು? ಆ ಹೇಳಿ.
ಪ್ರೀತಿ ಅಂದ್ರೆ ಎರಡು ಮನ್ಸುಗಳು ಜೊತೆ ಸೇರಿ ಕೊನೆ ಗಂಟ ಜೊತೆಲಿರೋದೇ ಪ್ರೀತಿ.
ಅದು ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಇವಾಗ ಇವ್ರು ಹೇಳಿದ್ರು ಕೇಳಿ, ಎರಡು ಮನ್ಸುಗಳು ಜೊತೆ ಸೇರ್ಬೇಕು. ಹಂಗಲ್ಲ, ಇವ್ರು ಎರಡು ದೇಹಗಳು ಸೇರಿಸಿ ಮಾಡೋದು ಪ್ರೀತಿ ಅನ್ಕೊಂಡವ್ರು ಈಗಿನ ಕಾಲದಲ್ಲಿ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಫಸ್ಟ್ ಹಿಂದಿನ ಕಾಲದಲ್ಲಿ ಹೆಂಗಿತ್ತು ಅಂದ್ರೆ ಬ್ರದರ್ ನೋಡಿ, ಕೊನೆ ತನಕ ನೀನು ಕೈ ಬಿಡಲ್ಲ, ನೀನ್ ಕೈ ಬಿಡಲ್ಲ ಅಂದ್ರೆ ಲವ್ ಮಾಡ್ತೀನಿ ಅಂತೀರ ಹುಡುಗಿರು. ಹಂಗಲ್ಲ, ಇವಾಗಿನ ಕಾಲದ ಹುಡುಗಿರು ಇಲ್ಲ ನಾನು ಕರ್ಕೊಂಡೋಗಿ ನೀನ್ ಕೈ ಬಿಟ್ರೆ ಮಾತ್ರ ನಿನ್ನ ಲವ್ ಮಾಡ್ತೀನಿ ಅಂತಾರೆ.
ಬೆಣ್ಣೆ ಶಾಂತಮ್ಮನ್ನ ಯಾಕೋ ಗದ್ದೆ ಕರೆಸ್ಕೊಂಡೆ?
ಲವ್ ಮಾಡ್ತಾವನೆ ಅವಳನ್ನ.
ಇದು ಇವಾಗಿನ ಕಾಲ. ಅದಕ್ಕೋಸ್ಕರ ನಾನು ಎಲ್ಲಾ ಹುಡುಗಿರ್ಗು ಅಂತ ಹೇಳಲ್ಲ ಗುರು, ಕೆಲವೊಂದಷ್ಟು ಜನ ಹುಡುಗಿರು, ನಾ ಒಂದು ಹುಡುಗರು ಮಾತು ಹೇಳ್ಬಿಡ್ತೀನಿ ಕೇಳಿ, ದಯವಿಟ್ಟು ನೀವು ವ್ಯಾಲೆಂಟೈನ್ಸ್ ಡೇ ಹತ್ರ ಬಂದಾಗ ರೋಸ್ನ ಕೊಟ್ಟು ಯಾರು ಪ್ರಪೋಸ್ ಮಾಡ್ಬಿಡಿ. ಈಗಿನ ಕಾಲದಲ್ಲಿ ಯಾರು ಒಪ್ಕೊಳ್ಳಲ್ಲ ಹುಡುಗಿರು. ದುಡ್ಡನ್ನ ಕೊಟ್ಟು ಪ್ರಪೋಸ್ ಮಾಡಿ, ದುಡ್ಡನ್ನ ಕಂತೆ ಕಂತೆ ದುಡ್ಡನ್ನ ಕೊಟ್ಟು ಪ್ರಪೋಸ್ ಮಾಡಿ, ಎಲ್ಲಾ ಹುಡುಗಿರು ಒಪ್ಕೊಂತಾರೆ ಅಂತ ಹೇಳ್ತೀನಿ.
Because money is always ultimate.
ಆದ್ರೂ ಹುಡುಗಿಯರ ಬಗ್ಗೆ ಈ ತರ ಹೇಳ್ತಾರೆ. ಅವ್ರ ಮನೆ ಪರಿಸ್ಥಿತಿಗಳು, ಕೆಲವೊಂದು ಸನ್ನಿವೇಶಗಳು ಅವ್ರನ್ನ ಆ ತರ ಮಾಡ್ಬೋದಲ್ಲ.
ಆ ಬ್ರದರ್, ನಾನು ಹೇಳ್ತೀನಿ, ಹಂಗಾದ್ರೆ ಹುಡುಗರ ಮನೆ ಪರಿಸ್ಥಿತಿಗಳು ಚೆನ್ನಾಗಿರ್ತಾವ? ಇವ್ರಿಗೆ ಅಪ್ಪ ಅಮ್ಮ ಇರಲ್ವಾ? ಇವ್ರ ಫೀಲಿಂಗ್ಸ್ ಇರಲ್ವಾ?
ಕೋತೇನ್ ಮಗನೇ ಹೇಳು.
ಲವ್ ಮಾಡ್ಬೇಕಾದ್ರೆ ಅವ್ರ ಅಪ್ಪ ಅಮ್ಮ, ಅವ್ರ ತಂದೆ ತಾಯಿ, ಅವ್ರ ಅಕ್ಕ ತಮ್ಮ, ಅಣ್ಣ ತಮ್ಮ, ಫ್ಯಾಮಿಲಿ, ಮನೆ ಏನೂ ನೆನಪಾಗಲ್ಲ. ಪಾರ್ಕಲ್ಲಿ ಕೂತ್ಕೊಂಡು ಎದೆ ಮೇಲೆ ಎದೆ ಕೊಟ್ಟು ಮಲಿಕೊಂಡು ಆಣೆ ಪ್ರಮಾಣ ಮಾಡ್ಬೇಕಾದ್ರೆ ಅವ್ರ ಅಪ್ಪ ಅಮ್ಮ ನೆನಪಾಗಲ್ಲ. ತಾಳಿ ಕಟ್ಟ ಸಮಯ ಬಂತು ಅಂದ್ರೆ ಹುಡುಗಿರ್ಗೆ ಅವ್ರ ಅಪ್ಪ ಅಮ್ಮ ನೆನಪಾಗ್ತಾರೆ. ಹಂಗಾದ್ರೆ ಹುಡುಗರ್ಗೆ ಯಾಕೆ ಪ್ರಾಮಿಸ್ಗಳನ್ನ ಮಾಡ್ಬೇಕು?
ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತಾರೆ, ಇನ್ನೂ ಕೆಲವು ಹುಡುಗಿರು ಇರ್ತಾರೆ ನೋಡಿದ್ರಲ್ಲ, ಏನೇ ಕಷ್ಟ ಆದ್ರೂ ಅವ್ನಿಗೆ ಹುಷಾರ್ ತಪ್ಪಿ ಎಂತ ಪರಿಸ್ಥಿತಿಲೂ ಕೈ ಬಿಡಲ್ಲ. ಅಂತ ಹುಡುಗಿರ ಬಗ್ಗೆ ಹೇಳೋದಾದ್ರೆ ಅಂತ ಹುಡುಗಿರ ಬಗ್ಗೆನೂ ಸ್ವಲ್ಪ ನೀವು ಮಾತಾಡ್ಬೇಕು.
ಲವ್ ಮಾಡಿ ಹುಡುಗನ್ಗೆ ಮೋಸ ಮಾಡದೆ ಇರೋಂಥ ಹುಡುಗಿರು ಇದ್ದಾರೆ ಅಂದ್ರೆ ಅವರು ದೇವತೆಗೆ ಸಮಾನ ಗುರು ನನ್ನ ಪ್ರಕಾರ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
Because ಅದರಲ್ಲಿ ಈ ಪ್ರಪಂಚದಲ್ಲಿ ಒಂದ್ ಹತ್ತು ಪರ್ಸೆಂಟ್ ಹುಡುಗಿರು ಮಾತ್ರ ಆ ತರ ಇರೋದು ಗುರು. ನನ್ ನಾನ್ ನೋಡಿದ ಪ್ರಕಾರ, ನಾನು ನಿಜ ರಿಯಾಲಿಟಿನೇ ಹೇಳ್ತಾ ಇದೀನಿ ಗುರು, ಮುಚ್ಚು ಮರೆ ಅಂತದ್ ಏನೂ ಇಲ್ಲ. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀರಾ, ನೈಂಟಿ ಪರ್ಸೆಂಟ್ ಜನ ಹುಡುಗ ಹುಡುಗಿರು ಈಗಿನ ಕಾಲದಲ್ಲಿ ಲವ್ ಮಾಡ್ತಾನೆ ಅವ್ರೆ. ಎಷ್ಟು ಪರ್ಸೆಂಟ್ ಜನ ಲವ್ ಮ್ಯಾರೇಜ್ ಆಗ್ತಾವ್ರೆ ಹೇಳಿ?
ಹಾ ಹೇಳ್ರಪ್ಪ, ಹೇಳ್ರು.
ಹಂಗಾಗಿ ಲವ್ ಮ್ಯಾರೇಜ್ ಹಾಕಿ ಅವ್ರ ಮನೇಲಿ ಪರ್ಮಿಷನ್ ಕೊಡಲ್ಲ.
ಹೌದು, ಅವ್ರ ಮನೆಯಲ್ಲಿ ಪರ್ಮಿಷನ್ ಕೊಡಲ್ಲ. ಓಕೆ, ಹಂಗಾದ್ರೆ ಪಾರ್ಕ್ ಅಲ್ಲಿ ಕೂತ್ಕೊಂಡು ಲವ್ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತಾರಾ? ಥಿಯೇಟರ್ ಅಲ್ಲಿ ಕರ್ಕೊಂಡು ಹೋಗಿ ಮೂವಿ ನೋಡಕ್ ಪರ್ಮಿಷನ್ ಕೊಟ್ಟಿರ್ತಾರ ಅವ್ರ ಅಪ್ಪ ಅಮ್ಮ? ಶಾಪಿಂಗ್ ಮಾಡ್ಸಕ್ ಪರ್ಮಿಷನ್ ಕೊಟ್ಟಿರ್ತಾರ? ಆ?
ಅಲ್ಟಿ.
ಇದಕ್ಕೆಲ್ಲ ಪರ್ಮಿಷನ್ ಬೇಕಾಗಿಲ್ಲ. ಇವ್ರ ಮಗಳ ಲೈಫ್ ಸೆಟ್ಲ್ ಆಗ್ಬೇಕು ಬಾರೆ ಪರ್ಮಿಷನ್ ಬೇಕು, ಹುಡುಗನ್ಗೆ ಗೌರ್ಮೆಂಟ್ ಜಾಬ್ ಇರಬೇಕು.
ಬರೀ ಡೌಗಳು, ಬರೀ ಡೌಗಳು.
ಇವಾಗ ಲವರ್ಸ್ ಡೇ ಬಂತು, ಯಾವ್ದೋ ಚಾಕ್ಲೇಟ್ ಡೇ, ಟೆಡ್ಡಿ ಡೇ, ಆ ರೋಸ್ ಡೇ, ಚಾ ಏನೇನೋ ಬರ್ತಾವಲ್ಲ, ಇವಕ್ಕೆಲ್ಲ ಯಾವಳಾದ್ರೂ ಹುಡುಗಿ ತಗೊಂಡೋಗಿ ಗಿಫ್ಟ್ ಕೊಟ್ರ ನೋಡಿದೀರಾ ನೀವು? ಆ ಬರೀ ಹುಡುಗರೇ ಕೊಡ್ಬೇಕಪ್ಪ. ಯಾಕೆ ಹುಡುಗಿರು ಲವ್ ಮಾಡ್ತಾರ ತಾನೆ, ಸಮಾನತೆ ಇಲ್ವಾ? ಹುಡುಗರು ಅದಕ್ಕೆ ಜಾಬ್ ಇಲ್ಲದೆ ನಿಂತಿರೋದು, ಅರ್ಥ ಮಾಡ್ಕೊಂಬಿಟ್ಟು. ನಾನು ಹುಡುಗಿರು ಎಲ್ರಿಗೂ ಬೈತಾ ಇಲ್ಲ ಬ್ರದರ್. ಕೆಲವೊಂದಷ್ಟು ಜನ ಆ ಪ್ರೀತಿ ಹೆಸರಲ್ಲಿ ಆಟಗಳಾಡ್ತಾರೆ ಹುಡುಗರ ಲೈಫಲ್ಲಿ. ಇವಾಗ ನೋಡಿರ್ತೀರಾ, ಯಾರು ಪ್ರೀತಿ ಮಾಡಿ ಹುಡುಗಿರು ಹುಚ್ಚಿರಾಗಿರೋದು ನೋಡಿದೀರಾ? ನಾನ್ ತೋರಿಸ್ಲ ಹುಚ್ಚರಾಗಿರೋದು ಹುಡುಗರ್ನ?
ಇಲ್ಲ ಇಲ್ಲ.
ಇವತ್ತು ಪ್ರತಿಯೊಂದು ಹುಡುಗನು ಬಾರಲ್ಲಿ ಕೂತ್ಕೊಂಡು ಕುಡಿತಾವನೆ ಅಂದ್ರೆ ಅದಕ್ಕೊಂದೊಂದು ಕಾರಣ, ಒಂದೊಂದು ಹುಡುಗಿ ಇರ್ತಾಳೆ ಗುರು. ಇಲ್ಲ ಅವ್ರ ಮನೆ ಪರಿಸ್ಥಿತಿ ಕ- ಮನೆ ಪರಿಸ್ಥಿತಿ ಕಷ್ಟಗಳು ಕುಡಿಯೋದು ಕಡಿಮೆ ಗುರು ಬಾರ್ಗಳಲ್ಲಿ. ಪ್ರತಿಯೊಂದು ಹುಡುಗನ ಎದೆಯಲ್ಲಿ ಒಂದು ಹೇಳ್ಕೊಳಕ್ಕಾಗದೇ ಇರೋದ್ನ ಒಂದು ಪ್ರೀತಿ ಇರುತ್ತೆ. ಯಾವಳೋ ಒಬ್ಳು ಕೈ ಕೊಟ್ಟವಳೆ, ಅದೇ ಮೇಲೆ ಕಾಲ್ ಮಾಡಿ ಹೋಗಿರ್ತಾಳೆ, ಅದೊಂದೇ ಕಾರಣ ಕುಡಿತಾ ಇರ್ತಾರೆ ಗುರು. ಅದಕ್ಕೋಸ್ಕರ ಹುಡುಗಿರಿಗೆ ಬೈಯೋದು ನಾನು, ಇನ್ನೇನಿಲ್ಲ.
ನಿಮ್ಮ ಜೀವನದಲ್ಲಿ ನಿಜ ಹೇಳ್ಬೇಕು, ಸತ್ಯನೇ ಹೇಳ್ಬೇಕು, ಯಾವತ್ತು ಲವ್ ಆಗಿಲ್ವಾ?
ಆ ಲವ್ ಆಗಿಲ್ಲ ಅಂತೇನಿಲ್ಲ, ಆಗಿದೆ. ಬಟ್ ನನ್ನವಳು ನನಗೆ ಮೋಸ ಮಾಡು ಹೋಗೋಳೆ ಅಂತ ನಾನು ಯಾವತ್ತೂ ಹೇಳಲ್ಲ ಗುರು. ನಮ್ಮ ಪ್ರೀತಿ ನಿಜವಾಗಿತ್ತು, ಬಟ್ ಅವರ ಎತ್ತವರ ಅಂದ್ರೆ ತಂದೆ ತಾಯಿ ಪ್ರೀತಿ ಮುಂದೆ ನನ್ನ ಪ್ರೀತಿ ಸೋತೋಯ್ತು ಅಷ್ಟೇನೆ.
ಈಗ ಎಲ್ಲ ಹುಡುಗಿರ್ದು ಅದೇ ಪರಿಸ್ಥಿತಿ ಇರುತ್ತಲ್ಲಪ್ಪ. ಇವಾಗ ನೀವ್ ಹೆಂಗ್ ಅರ್ಥ ಮಾಡ್ಕೊಂಡಿದ್ದೀರೋ ಎಲ್ಲ ಹುಡುಗರು ಅದೇ ತರ ಅರ್ಥ ಮಾಡ್ಕೊಬೇಕು.
ಏನಂತ?
ತಂದೆ ತಾಯಿ ಪ್ರೀತಿ ಮುಂದೆ ನಮ್ ಪ್ರೀತಿ ಸೋತಿದೆ ಅಂತ.
ಇಲ್ಲ ಬ್ರದರ್, ನಾನು ಬೇರೆ ಅವಳ ತರ ಇವಳ ತರ ಓಡಾಡ್ಸಿ ಗಿಡಾಡ್ಸಿ ಆಣೆ ಪ್ರಮಾಣ ಮಾಡಿ ಇಲ್ಲ ಅಂದ್ರೆ ನಂಗೆ ಹಂಗನ್ನೋದಾಗಿರೋ ನಾನು ಹುಚ್ಚನಾಗ್ಬಿಡ್ತಿದ್ದೆ ಗುರು. ನಿಜ ನಾನು ಹೇಳಲ್ವಾ, ಅವಳು ನನ್ಗೆ ಇವತ್ತು ಸಿಗದೆ ಹೋಗಿರ್ಬೋದು, ಅವಳು ತಾಳಿ ಕಟ್ಟ ಯೋಗ್ಯತೆ ನನ್ಗೆ ಇಲ್ದೇ ಇರ್ಬೋದು, ಬಟ್ ಅವಳು ನನ್ನ ಜೊತೆ ಇರೋ ತನಕ ತಾಯಿ ತರ ಪ್ರೀತಿ ಕೊಟ್ಟಿದ್ದಾಳೆ, ಅಷ್ಟು ಸಾಕು ಈ ಜನ್ಮಕ್ಕೆ ಗುರು. ನಿಜವಾದ ಪ್ರೀತಿ. ನಾನು ಈಗಿನ ಕಾಲದಲ್ಲಿ ಹುಡುಗರು ಹೆಂಗೆ ಅಂದ್ರೆ ಲವ್ ಹೆಸ್ರಲ್ಲಿ ಅವಳು ಮೈ ಮುಟ್ಟು ಮಜಾ ತಕಂತಾರೆ, ಅಂತದ್ರಲ್ಲಿ ಬರೀ ಅವಳ ವಾಯ್ಸ್ ಕೇಳಿ ಖುಷಿ ಪಟ್ಟವನು ನಾನು.
ಆಯ್ತಾ? ಆ ತರ ಲವ್. ಪದೇ ಪ್ರೇಮಿಗಳಿಗೂ ರಿಯಲ್ ಲವರ್ಗಳಿಗೂ ತುಂಬಾ ವ್ಯತ್ಯಾಸ ಇದೆ ಬ್ರದರ್. ನಾನು ಯಾವತ್ತೂ ನಮ್ಮ ಹುಡುಗಿ ನಾನು ಬಿಟ್ಟು ಹೋದ್ಲು, ಮೋಸ ಮಾಡಿದ್ಲು ಅಂತ ಏನು, ಇವಾಗ ಅವಳಿಗೆ ಅನ್ಸ್ತಾ ಇರುತ್ತೆ, ಇನ್ನೊಂದ್ ಸ್ವಲ್ಪ ಕಷ್ಟಪಟ್ಟಿದ್ರೆ, ಇನ್ನೊಂದ್ ಸ್ವಲ್ಪ ಧೈರ್ಯ ಮಾಡಿದ್ರೆ ಇವನ್ ಜೊತೆಗೆ ಆರಾಮಾಗಿ ಇರ್ಬೋದಿತ್ತೇನೋ ಅಂತ ಅನ್ಸ್ತಾ ಇರುತ್ತೆ ಮದುವೆ ಆದ್ಮೇಲೆ. ಬಟ್ ಇರ್ಲಿ, ಎನಿವೆ ಚೆನ್ನಾಗಿ ಇರ್ಲಿ, ಎಲ್ಲ ಇರ್ಲಿ, ಚೆನ್ನಾಗಿರ್ಲಿ ಬ್ರದರ್ ಅಷ್ಟೇ.
ಈಗ ಮದ್ವೆ ಆಗಿದ್ಯಾ ಹುಡುಗಿಗೆ? ಅಂದ್ರೆ ಇವಾಗ ನೀವು ಲವ್ ಮಾಡಿದ್ದ ದಿನಗಳಲ್ಲಿ ನೀವು ವ್ಯಾಲೆಂಟೈನ್ಸ್ ಡೇ ಆಗಿರ್ಬೋದು, ರೋಸ್ ಡೇ ಯಾವ್ದು ಮಾಡಿಲ್ವಾ?
ಬ್ರದರ್ ಲವ್ ಮಾಡಿದ್ದೆ ಮೂರ್ ತಿಂಗಳು, ನಾಲ್ಕನೇ ತಿಂಗಳು ಮದುವೆ ಆಯ್ತು ಅವಳಿಗೆ. ಯಾವ ವ್ಯಾಲೆಂಟೈನ್ಸ್ ಡೇ ಮಾಡೋಣ ನೋಡ್ಗುರು. ನಿಜವಾದ ಪ್ರೀತಿಗೆ ಯಾವ ವ್ಯಾಲೆಂಟೈನ್ಸ್ ಡೇ ಇಲ್ಲ ಬ್ರದರ್. ಹೇಳ್ತೀನಿ ಕೇಳಿ, ಏನ್ ಫೆಬ್ರವರಿ ತಿಂಗಳಲ್ಲಿ ಮಾತ್ರ ಜಾಸ್ತಿ ಲವ್ ಆಗ್ಬಿಡುತ್ತೆ ನಿಮ್ಗೆ? ಏನ್ ಚಳಿಗಾಲ ಅಂತನಾ ಹೇಳಿ? ಬೇರೆ ತಿಂಗಳಲ್ಲಿ ಲವ್ ಆಗಲ್ವಾ? ಚಾಕ್ಲೇಟ್ ಕೊಟ್ರೆ ಲವ್ವಾ, ಹ ಟೆಡ್ಡಿ ಕೊಟ್ರೆ ಲವ್ವಾ? ಅದಲ್ಲ ಗುರು. ಯಾವತ್ತು ನೀವು I love you ಅಂತ ಒಬ್ರಿಗೊಬ್ರು ಹೇಳ್ಕಂತೀರಾ, ಅವತ್ತೇ ನೀವು ಪರಸ್ಪರ ಗಂಡ ಹೆಂಡತಿ ಆಗ್ಬಿಡ್ತೀರಾ ಅಂತ ಯಾರು ಒಪ್ಕೊಂತಾರೆ ಮನಸಾರೆ, ಅದು ನಿಜವಾದ ಪ್ರೀತಿ. ಅದನ್ನ ಬಿಟ್ಟು ಇಲ್ಲಪ್ಪ ನೀನ್ ಅದು ಕೊಡ್ಸಿದ್ರೆ ಮಾತ್ರ ನೀನ್ ಲವ್ ಮಾಡ್ತೀನಿ, ಇಲ್ಲಪ್ಪ ನಂಗೆ ಈ ಡ್ರೆಸ್ ಕೊಡ್ಸಿದ್ರೆ ಲವ್ ಮಾಡ್ತೀನಿ, ಇದು ಲವ್ವೇ ಅಲ್ಲ ಗುರು. ಟೀಟಿ ಯಾಕೆ ಲವ್ ಹೆಸ್ರು ಹೇಳ್ಕಂತೀರಾ ನಿಮ್ ನಿಮ್ ತೀಟೆ ತೀರ್ಸ್ಕೊಳಕ್ಕೆ? ಫ್ರೆಂಡ್ಶಿಪ್ ಅಲ್ಲಿ ಮಾಡ್ಕೊಳ್ಳಿ, ಬೆಸ್ಟ್ ಫ್ರೆಂಡ್ಶಿಪ್ ಅಲ್ಲಿ ಮಾಡ್ಕೊಳ್ಳಿ. ಎಷ್ಟು ಜನ ಬೆಸ್ಟಿ ಅನ್ನೋ ಹೆಸ್ರಲ್ಲಿ ಮಾಡ್ಕೊಂತ ಇಲ್ಲ,
ಮಾಡ್ರಿ, ಅಯ್ಯೋ ಮಾಡ್ರಿ.
ಏನ್ ಮಾತಾಡ್ತಿದ್ರಿ? ಏನ್ ಮಾಡಿ ನೋಡೋದು?
ಮಾಡ್ಕೊಳ್ಳಿ. ಅದನ್ನ ಬಿಟ್ಟು ಆಣೆ ಪ್ರಮಾಣ ಮಾಡಿ, ಅಪ್ಪ ಅಮ್ಮನ ಮೇಲೆ ಆಣೆ ಮಾಡಿ ನೀವು ಹಾಳಾಗೋದಲ್ದೆ ಮನೆಯವ್ರನ್ನೂ ಹಾಳು ಮಾಡ್ತೀರ ಮರ್ಯಾದೆಗಳನ್ನ.
ಹಾ,
ಮೊನ್ನೆ ನೋಡ್ದೆ ಯಾವ್ದೋ ನಮ್ಮ ಹುಡುಗರ ಹುಡುಗ ಲವ್ ಮಾಡ್ತಾರ ಹುಡುಗಿ, ಅವಳ ಹೆಸರು ಆಟಿಟ್ಯೂಡ್ ಕ್ವೀನ್ ಅಂತೆ, ಗಾಂಚಲಿ ಕ್ವೀನ್ ಅಂತ ಇಟ್ಕೊಂಡವಳೆ. ಅವಳು ನೋಡಿದ್ರೆ ಇವ್ನ್ ಪಾಪ ಚಾಕ್ಲೇಟ್ ಡೇ ಅಂತೆ, ಹತ್ತು ರೂಪಾಯಿ ಚಾಕ್ಲೇಟ್ ಕೊಟ್ರೆ ನಾಯಿ ಮರಿ ತರ ಹಿಂದೆ ಓಡ್ಬತ್ತಾವಳೆ. ಇವರೆಲ್ಲ ಗಾಂಚಲಿ ಕ್ವೀನ್ಗಳು, ಆಟಿಟ್ಯೂಡ್ ಕ್ವೀನ್ಗಳು. ಯಾಕೆ ಬೇಕು ಇದೆಲ್ಲ? ಅಲ್ಲಿ ನೋಡಿದ್ರೆ ಆಧಾರ್ ಕಾರ್ಡಲ್ಲಿ ಉಚ್ಚಮ್ಮ, ಕೆಂಪಮ್ಮ, ಬೋಳಮ್ಮ, ಕರಿಯಮ್ಮ ಅಂತ ಇಟ್ಕೊಂಡಿರ್ತಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ಬಂದ್ರೆ ಚಿನ್ನು, ಮುದ್ದು, ಬಂಗಾರ, teddy lover, attitude queen, ಗಾಂಚಲಿ queen ಅಂತ. ಪಾಪ ಅವ್ರ ಅಪ್ಪ ಅಮ್ಮನಿಗೆ ಏನ್ ಗೊತ್ತಾಗಬೇಕು? ಈ ಹೆಸ್ರು ಎಲ್ಲಿ ಇಟ್ಟಿರ್ತಾರ ಅವ್ರ ಅಪ್ಪ ಅಮ್ಮ?
ನಾವು ಹುಡುಗಿರ್ ಬಗ್ಗೆನೂ ತುಂಬಾನೇ ಕೆಟ್ಟದಾಗಿ ಹೇಳೋದು ಬಿ ಆ, ಹೇಳ್ತಾನೆ ಇರ್ತೀವಿ,
ಕೆಟ್ಟದ ಅಂತಲ್ಲ ಬ್ರದರ್, ರಿಯಾಲಿಟಿ ಹೇಳ್ತಾ ಇರೋದು. ಇವಾಗ ನೋಡಿ ಬ್ರದರ್, ಹುಡುಗನ್ ಲೈಫ್ ಬೇರೆ ಈ ಸಮಾಜದಲ್ಲಿ. ನಾನು ಹೇಳ್ಬಿಡ್ತೀನಿ ಕೇಳ್ರಿ. ಇವಾಗ ನಾವೇ ಹುಡುಗರು ಒಂದ್ ಮೂರ್ ದಿನ ಮನೆ ಬಿಟ್ಟು ಹೋದ್ವಾ, ಎಲ್ಲಾದ್ರೂ ಹೋಗ ಹುಡುಗ ಫ್ರೆಂಡ್ ರೂಮಲ್ಲಿ ಇದ್ದು ಬರ್ತೀವಿ ಏನೋ, ಪಕ್ಕದ ಮನೆಯವ್ರು ಕೇಳಿದ್ರೆ ನಮ್ಮ ಮನೆಯವ್ರು ಏ ನಮ್ಮ ಹುಡುಗ ಟ್ರಿಪ್ ಹೋಗೋನು ಎಲ್ಲ ಫ್ರೆಂಡ್ ರೂಮಲ್ಲಿ ಅವನೇ ಅಂತ ಹೇಳ್ಬೋದು. ಅದೇ ಒಂದ್ ಹುಡುಗಿ ಮೂರ್ ದಿನ ಮನೆ ಬಿಟ್ಟು ಹೋದ್ರೆ ಸಮಾಜ ಏನಂತ ಮಾತಾಡುತ್ತೆ ಹೇಳಿ?
ಮನೆ ಬಿಟ್ಟು ಹೋದ್ಲು ಅಂತ ಮಾತಾಡೋದು
ಅದೇ ಇವಾಗ ನಾನು ಒಂದ್ ಹುಡುಗನ್ ಜೊತೆ ಬೈಕಲ್ಲಿ ಡ್ರಾಪ್ ಹಾಕ್ಸ್ಕತೀನಿ ಮನೆಗೆ ಮಿಡ್ ನೈಟ್ ಅಲ್ಲಿ ಹನ್ನೆರಡು ಗಂಟೆಗಪ್ಪ, ನಮ್ಮ ಮನೆಯವರು ಫ್ರೆಂಡು ಅಂತ ಹೇಳ್ಬೋದು, ಇಲ್ಲ ಯಾರೋ ಗೊತ್ತಿರೋರು ಅಂತ ಹೇಳ್ತಾರೆ. ಹುಡುಗರು ಹುಡುಗರು ಲೈಫು. ಅದೇ ಒಂದ್ ಹುಡುಗಿ ಮಿಡ್ ನೈಟ್ ಹನ್ನೆರಡು ಗಂಟೆಲಿ ಮನೆ ಹತ್ರ ಡ್ರಾಪ್ ಹಾಕ್ಸ್ಕೊಂಡಾಗ ಪಕ್ಕದ ಮನೆಯವ್ರು ಏನಂತ ಮಾತಾಡ್ತಾರೆ ಹ ಹೇಳಿ?
ಯಾರೋ.
ಇದನ್ನ ಅರ್ಥ ಮಾಡ್ಕೊಳ್ಳಿ ಫಸ್ಟ್. ನಾ ಬರೀ ಹುಡುಗಿರ್ ಬಗ್ಗೆ ಮಾತಾಡ್ತೀನಿ, ಹುಡುಗಿರು ಹುಡುಗಿರ್ ತರ ಇರಬೇಕು, ಅರ್ಥ ಮಾಡ್ಕೊಂಬಿಡ್ರಿ. ಏನು ಹುಡುಗರು ಮೋಸ ಮಾಡಲ್ಲ ಹುಡುಗರು ಹಂಗ ಗುರು, ಹುಡುಗರು ಏನೋ ಒಂದ್ ಮಾಡಿದ್ರೆ ನಡೀತದ ಗುರು ಈ ಸಮಾಜದಲ್ಲಿ. ಹುಡುಗರು ಎಲ್ಲಿ ಬೇಕಾದ್ರು ಹಾರಾಡ್ಬೋದು, ತುರ್ಬಾರ್ದು. ಹುಡುಗರು ಚಡ್ಡಿ ಬನ್ನಿರಲ್ಲಿ ಓಡಾಡ್ತಾರೆ ಹಂಗನ್ಬಿಟ್ಟು ನೀವು ಓಡಾಡಕ್ಕಾಯ್ತದ ರೋಡಲ್ಲಿ?
ಈಗ ಎಷ್ಟೋ ಜನ ಅದನ್ನು ಫ್ಯಾಷನ್ ಆಗಿ ಮಾಡ್ಕೊಂಡ್ಬಿಟ್ಟಿದಾರಲ್ಲ. ನಾವು ಇವಾಗ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿದೀವಿ, ನಮ್ಮ ದೇಶ ತುಂಬಾ ಮುಂದೆ ಹೋಗಿದೆ, ನಾವು ಮುಂದೆ ಹೋಗ್ಬೇಕು ಅಂತ ಅನ್ಕೋತಿದಾರಲ್ಲ.
ಮುಂದೆ ಹೋಗ್ಬೇಕಂತಲ್ಲ ಬ್ರದರ್, ಅಟ್ರಾಕ್ಷನ್ ನನ್ನ ನೋಡ್ಲಿ ಅಂತ. ಇವಾಗ ತುಂಬಾ ಜನ ಸ್ಟೈಲ್ ಮಾಡ್ತಿರೋದು ಹೇರ್ ಸ್ಟೈಲ್ ಇಂದ ಹಿಡಿದು ಅವ್ರ ಡ್ರೆಸ್ಗಳು ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇರೋದು ಅವ್ರು ಚೆನ್ನಾಗ್ ಕಾಣ್ಲಿ ಅಂತಲ್ಲ, ಅವ್ರನ್ನ ನಾಲ್ಕು ಜನ ನೋಡ್ಲಿ ಅಂತ ಆ ತರ ಡ್ರೆಸ್ ಕಾಸ್ಟ್ಯೂಮ್ಗಳನ್ನ ಹಾಕ್ತಾವ್ರೆ. ಫಸ್ಟ್ ಹೆಂಗಿತ್ತು ಗುರು, ಆ ಅವ್ರು ಏನೋ ದುಪ್ಪಟ್ಟ ಇಲ್ದೆ ಹೊರಗಡೆ ಬರ್ತಾ ಇರಲಿಲ್ಲ ಹುಡುಗಿರು.
ಹೌದು ಸರ್.
ಇವಾಗ ಡ್ರೆಸ್ ತಗೊಂಡ್ರೆ ದುಪ್ಪಟ್ಟ ಬೇಡಪ್ಪ, ಅದ್ರ ಬದ್ಲು ಏನಾದ್ರು ಕೈಗೆ ಹಾಕೊಳಕ್ ಬ್ಯಾಂಡ್ ಕೊಟ್ಬಿಡು ಅಂತಾರೆ ಹುಡುಗಿರು.
ಹ ಇಲ್ಲಿಗೆ ಬಂದು ನಿಂತಿದೆ. ಹುಡುಗರೆಲ್ಲ ಇವಾಗ ಫುಲ್ ಬಟ್ಟೆ ಹಾಕೊಂಡು ಓಡಾಡ್ತಾರೆ, ಹುಡುಗಿರು ಅರ್ಧ ಬರ್ಧ ನೀವು ಹೇಳ್ದಂಗೆ ಚಡ್ಡಿ ಹಾಕೊಂಡು ಓಡಾಡ್ತಾರೆ. ಹಾ ಇದು ಈಗಿನ ಕಾಲದ ಪರಿಸ್ಥಿತಿ, ಈಗಿನ ಕಾಲದ ಲವ್. ನೀವ್ ಹೇಳ್ತೀರಾ ಯಾಕಪ್ಪ ನೀವು ಹುಡುಗಿರಿಗೆ ಬೈತೆ ಹುಡುಗಿರಿಗೆ ಬೈ, ನಮ್ಮ ಹುಡುಗಿ ಆದ್ರೂ ಅಷ್ಟೇ ಬ್ರದರ್.
ಹೌದು.
ಹಾ ನಮ್ಮ ಮನೆಯವ್ರಾದ್ರೂ ಅಷ್ಟೇನೆ, ಅರ್ಧಂಬರ್ಧ ತುಂಡು ಬಂಡು ಬಟ್ಟೆ ಹಾಕೊಂಡು ಹೋದ್ರೆ ಏನ್ ನಮ್ಮ ಮನೆಯವ್ರ ಒಂದ್ ಸುಮ್ನೆ ಇದ್ ಬಿಡ್ತಾರ ರೋಡಲ್ಲಿ ಹೋಗೋರು? ಹಾ ಎಲ್ಲಾ ಹುಡುಗಿರ್ಗೂ ಒಂದೇ ನ್ಯಾಯ.
ಇಲ್ಲ, ಇರಲ್ಲ.
ನೆಟ್ವರ್ಕ್ ಬುದ್ಧಿ ಕಲ್ತ್ಕೊಂಡಿದ್ರೆ ಚೆನ್ನಾಗಿರ್ತೀರಾ. ಈ ಲವರ್ಸ್ ಡೇ ಗಿವರ್ಸ್ ಡೇ ಎಲ್ಲ ಬಿಟ್ಬಿಡಿ. ನಮ್ಗೆ ಆಡೆ ಈಡೆ ಎಲ್ಲ ಗೊತ್ತಿರೋದು ನಮಗ್ ಗೊತ್ತಿರೋದು ನನ್ನ ಫ್ರೆಂಡ್ ಲವಡೆ ಒಬ್ನೇ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ನಿಮ್ಗೆ ಇವಾಗ ನಿಮ್ಮ ಫ್ರೆಂಡ್ ಸರ್ಕಲ್ ತುಂಬಾ ಜನ ಇರ್ತಾರೆ. ನಿಮ್ಮ ಫ್ರೆಂಡ್ ಸರ್ಕಲ್ ಯಾರನ್ನ ಬುದ್ಧಿ ಹೇಳಿಲ್ವಾ? ನಿಮ್ಮ ಫ್ರೆಂಡ್ ಸರ್ಕಲ್ ಯಾರು ತುಂಬಾ ಅಗಾಧವಾಗ ಲವ್ ಮಾಡ್ತಿರೋದು?
ಆ, ತುಂಬಾ ಜನ ಇದೆ ಬ್ರದರ್. ಎಕ್ಸಾಂಪಲ್ ನೀವು ಇದ್ದೀರಾ, ಆ, ತುಂಬಾ ಜನ ಇದಾರೆ ಲವ್ ಮಾಡ್ತಾ ಇರೋರು. ಬಟ್ ನಾನ್ ಹೇಳಲ್ವಾ, ಅವರು ನೈಂಟಿ ಪರ್ಸೆಂಟ್ ಜನ ಲವ್ ಮಾಡ್ತಾರೆ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ. ಅವರು ಒಂದ್ ಹತ್ತು ಪರ್ಸೆಂಟು ಮದ್ವೆ ಆಗಲ್ಲ ಗುರು ಅವ್ರನ್ನ. ನಾನು ಇರೋದನ್ನ ಓಪನ್ ಆಗಿ ಹೇಳ್ಬಿಡ್ತೀನಿ ನೇರವಾಗಿ. ನನ್ನ ಫ್ರೆಂಡ್ ಸರ್ಕಲ್ ಇರೋರು ತೊಂಬತ್ತು ಪರ್ಸೆಂಟ್ ಜನ ಲವ್ ಮಾಡ್ತಾವ್ರೆ. ಅವರು ಒಂದ್ ಹತ್ತು ಪರ್ಸೆಂಟ್ ಜನ ಲವ್ ಮ್ಯಾರೇಜ್ ಆಗಕ್ ಸಾಧ್ಯನೇ ಇಲ್ಲ ಗುರು. ಅವರು ಏನ್ ಲವ್ಗಳು ಗೊತ್ತೇ ಅವ್ರದ್ದು? ಗುಡ್ ಮಾರ್ನಿಂಗು, ಗುಡ್ ನೈಟು, ಹಾ ಸ್ವೀಟ್ ಡ್ರೀಮ್ಸು, ಏಳು ಚಾಕ್ಲೇಟ್ ಕೊಡ್ಸು, ಕೇಕ್ ಕೊಡ್ಸು, ಇದೇ ಲವ್ ಅನ್ಕೊಬಿಟ್ಟವ್ರೆ. ಇವ್ನ್ ಲವ್ ಮಾಡ್ತಾ ಇರೋದು ಇಡೀ ಫ್ರೆಂಡ್ ಸರ್ಕಲ್ಗೆಲ್ಲ ಗೊತ್ತು.
ಅವಳು ಲವ್ ಮಾಡ್ತಾರೆ.
ಅವಳು ಲವ್ ಮಾಡ್ತಾ ಇರೋದು ಅವಳಿಗೆ ಬಿಟ್ರೆ ಇನ್ ಯಾರಿಗೂ ಗೊತ್ತಿಲ್ಲ ಪಾಪ. ಹಾ ಅವಳು ಬರ್ತಾಳೆ, ಡ್ರಾಪ್ ಹಾಕ್ಸ್ಕೊತಾಳೆ, ತಿಂತಾಳೆ, ಹೋಯ್ತಾಳೆ.
ರಿಪೀಟ್.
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 ಇವರು ಲವ್ ಮ್ಯಾರೇಜ್ ಆಯ್ತಾರಂತೆ. ಇನ್ ಎರಡು ವರ್ಷ ಆದ್ರೆ ಅವಳಿಗೆ ಮ್ಯಾರೇಜ್ ಆಯ್ತದೆ, ಇವನ್ಗೆಲ್ಲ ಆಯ್ತದೆ. ಹಾ ಆಗಲ್ಲ ಬ್ರದರ್. ಫ್ರೆಂಡ್ ಸರ್ಕಲ್ ತುಂಬಾ ನಾವು ಹೇಳೋಷ್ಟು ಹೇಳಿದೀವಿ, ಲವ್ ಎಲ್ಲ ಬಿಟ್ಬಿಡ್ರೋ ಬೇಡ, ಇರೋದೊಂದು ಜೀವನ ಆರಾಮ್. ಅಪ್ಪ ಅಮ್ಮನ್ ಲವ್ ಮಾಡಿ. ಹಾ ಯಾಕಾಗಲ್ವಾ? ಅದೇ ಮಿಡ್ ನೈಟಲ್ಲಿ ವ್ಯಾಲೆಂಟೈನ್ಸ್ ಡೇಗೆ ಹನ್ನೆರಡು ಗಂಟೆಗೆ ಕಾಲ್ ಮಾಡಿ ಕೇಕ್ ಕಟ್ ಮಾಡಿಸ್ತಾರಂತೆ, ವಿಶ್ ಮಾಡ್ತಾರಂತೆ. ಇವರು ಒಂದು ದಿನ ಅವ್ರ ಅಪ್ಪ ಅಮ್ಮನಿಗೆ ಕಾಲ್ ಮಾಡಿ ಬಿ ಪಿ ಟ್ಯಾಬ್ಲೆಟ್ ತಗೊಂಡ, ಶುಗರ್ ಟ್ಯಾಬ್ಲೆಟ್ ತಗೊಂಡ, ಊಟ ಮಾಡಿದ್ರ, ರೇಷನ್ ಇದೆಯಾ, ಯಾವ ತಾನು ಯಾವನಾರು ಇಲ್ಲ, ನಿಮ್ಮ ಬರ್ತಡೇ ಯಾವಾಗ, ನಿಮ್ಮ ಅಪ್ಪ ಅಮ್ಮ ಹುಟ್ಟಿರೋ ಡೇಟ್ ಯಾರಿಗಾದ್ರೂ ಗೊತ್ತಾ? ಕೆಲವೊಂದಷ್ಟು ಜನಕ್ಕೆ ಲವ್ ಮಾಡ್ತಾ ಇರೋರ್ಗೆ ಹುಡುಗನ್ಗೋಸ್ಕರ ಕೈ ಕುಯ್ಕೊಂಡೆ, ಎದೆ ಕುಯ್ಕೊಂಡೆ, ಸಾಮಾನು ಕುಯ್ಕೊಂಡೆ ಅಂತ ಹೇಳ್ತಿರಲ್ಲ, ನಿಮ್ಮ ಅಪ್ಪ ಅಮ್ಮನಿಗೋಸ್ಕರ ಏನ್ ಮಾಡಿದ್ರೆ ಒಂದು ನಿಮಿಷ ಯೋಚನೆ ಮಾಡಿ ಸಾಕು. ಆ
ಚಾನ್ಸೇ ಇಲ್ಲ, ನೋ ವೇ.
ಏನು ನಿಮ್ಮ ತಾಯಿಗಿಂತ ಹೆಚ್ಚಾಗಿ ಪ್ರೀತಿ ಕೊಟ್ಬಿಟ್ಲ ನೀನ್ ಪ್ರೀತಿ ಮಾಡ್ದವಳು? ನಿನ್ನೆ ಮೊನ್ನೆ ಬಂದವಳು ಪ್ರೀತಿನೇ ಹೆಚ್ಚಾಗ್ಬಿಡ್ತಾ ನಿನ್ ಲೈಫಲ್ಲಿ? ಹಾ ಇವೆಲ್ಲ ಬಿಡ್ರು. ವ್ಯಾಲೆಂಟೈನ್ಸ್ ಡೇ, ಆ ಡೇ ಈ ಡೇ ಎಲ್ಲ ನೀವೇನು ನೀವ್ ಏನ್ ರೋಸ್ ಕೊಡ್ತೀರ ಅವಳಿಗೆ, ಅದು ನಿಮ್ ಎದೆ ಮೇಲೆ ನೀವೇ ಇಟ್ಕೊಂಡಂಗ್ ಲೆಕ್ಕ ಗುರು. <laughs> ವ್ಯಾಲೆಂಟೈನ್ಸ್ ಡೇ ನೀವು ಲವ್ ಮಾಡ್ಬೇಡಿ ಅಂತಲ್ಲ, ಟ್ರೂ ಆಗಿದ್ರೆ ಮಾಡಿ. ಈ ಸೋಕಿಗೆಲ್ಲ ಲವ್ ಮಾಡಕ್ ಹೋಗ್ಬೇಡಿ, ಕರ್ಕೊಂಡೋಗಿ ಎಂಜಾಯ್ ಮಾಡ್ರಿ. ಎಂಜಾಯ್ ಮಾಡ್ದಾರ ನೀವು ಪ್ರಪಂಚದಲ್ಲಿ ಯಾವ ನನ್ನ ಮಗನೂ ಇಲ್ಲ ಗುರು, ಎಲ್ಲ ಮಾಡ್ರವನೇ. ಈ ಲವ್ ಹೆಸ್ರಲ್ಲಿ ಆಟ ಆಡ್ಬೇಡಿ.